ವಿಶ್ವ ಏಡ್ಸ್ ದಿನಾಚರಣೆ ಇ.ಎಸ್.ಐ.ಸಿ ಮೆಡಿಕಲ್ ಕಾಲೇಜು ಹಾಗೂ ಆಸ್ಪತ್ರೆಯಲ್ಲಿ ಜಾಗೃತಿ ಕಾರ್ಯಕ್ರಮ. ರಾಜಾಜಿನಗರದ ಇ.ಎಸ್.ಐ.ಸಿ ಮೆಡಿಕಲ್ ಕಾಲೇಜು, ಪಿಜಿಐಎಂಎಸ್ಆರ್ ಮತ್ತು ಮಾದರಿ ಆಸ್ಪತ್ರೆಯಲ್ಲಿ ಇಂದು ವಿಶ್ವ ಏಡ್ಸ್ ದಿನಾಚರಣೆ ಅಂಗವಾಗಿ ವ್ಯಾಪಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಎಚ್ಐವಿ ಏಡ್ಸ್ ಹರಡುವಿಕೆಯನ್ನು ನಿಯಂತ್ರಿಸಲು ಇರುವ ಅಡೆತಡೆಗಳನ್ನು ಕೊನೆಗಾಣಿಸೋಣ ಎಂಬ ಧ್ಯೇಯವಾಕ್ಯದಡಿ ಜನಜಾಗೃತಿ ಮೂಡಿಸಲಾಯಿತು. ಇ.ಎಸ್.ಐ.ಸಿ ಮೆಡಿಕಲ್ ಕಾಲೇಜಿನ dean doctor Jitendra Kumar, medical superintendent doctor C G S Prasad, ಹಿರಿಯ ಚರ್ಮರೋಗ ತಜ್ಞರು ಮತ್ತು ಎಚ್ಐವಿ ಐಸಿಟಿಸಿ ವಿಭಾಗದ ಉಸ್ತುವಾರಿ ಡಾಕ್ಟರ್ ಗಿರೀಶ್ ಎಂಎಸ್, ಚರ್ಮರೋಗ ವಿಭಾಗಾಧಿಕಾರಿ ಡಾಕ್ಟರ್ ರಘುನಾಥ, ಸಮುದಾಯ ವೈದ್ಯಕೀಯ ವಿಭಾಗಾಧಿಕಾರಿ ಡಾಕ್ಟರ್ ಸುರೇಶ್ ಕುಮಾರ್ ಜನಜಾಗೃತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆರೋಗ್ಯ ಸೇವೆಗಳಲ್ಲಿನ ಅಡೆತಡೆಗಳನ್ನು ದೂರ ಮಾಡಿ ಎಲ್ಲರಿಗೂ ಎಚ್ಐವಿ ಚಿಕಿತ್ಸೆ ಎಲ್ಲರಿಗೂ ಸುಲಭವಾಗಿ ಹಾಗೂ ನಿರಂತರವಾಗಿ ತಲುಪಿಸಲು ಕ್ರಮ ಕೈಗೊಂಡಿರುವ ಕುರಿತು ಮಾಹಿತಿ ನೀಡಿದರು. ಉದ್ಘಾಟನೆಯ ನಂತರ ರೋಗಿಗಳಿಗಾಗಿ ವಿಶೇಷ ಆರೋಗ್ಯ ಜಾಗೃತಿ ಕಾರ್ಯಕ್ರಮ ನಡೆಯಿತು. ಮೂಲಭೂತವಾಗಿ ಎಚ್ಐವಿ ಮತ್ತು ಏಡ್ಸ್ ಎಂದರೇನು, ಹೇಗೆ ಹರಡುತ್ತದೆ ಮತ್ತು ಹೇಗೆ ಹರಡುವುದಿಲ್ಲ, ಸುರಕ್ಷಿತ ಲೈಂಗಿಕ ವರ್ತನೆ ಹಾಗೂ ಕಾಂಡೋಮ್ ಬಳಕೆಯ ಮಹತ್ವ, ಉಚಿತ ಎಚ್ಐವಿ ಪರೀಕ್ಷೆ ಮತ್ತು ಎಆರ್ಟಿ ಚಿಕಿತ್ಸೆಯ ಲಭ್ಯತೆ, ತಾಯಿ ಮಗು ಹರಡುವಿಕೆ ತಡೆ ಕ್ರಮಗಳು, ಸುರಕ್ಷಿತ ರಕ್ತದಾನ ಮತ್ತು ಶುದ್ಧ ಸಾಧನಗಳ ಬಳಕೆ, ಎಚ್ಐವಿ ಇರುವವರ ಮೇಲಿನ ಕಳಂಕ ನಿವಾರಣೆ ಮತ್ತು ಸಮಾಜದಲ್ಲಿ ಸಮಾನತೆ ಎಂಬ ಘೋಷವಾಕ್ಯವುಳ್ಳ ಜನಜಾಗೃತಿ ಭಿತ್ತಿ ಪತ್ರಗಳನ್ನು ಹಂಚಿ ಜನಜಾಗೃತಿ ಮೂಡಿಸಲಾಯಿತು.
Uh, we have all gathered here to offer a, a very uh, significant uh, awareness program, uh, which is uh, on wo- awareness for World AIDS uh, prevention. Um, with the advent of uh, modernism and Western culture, and uh, also with migration of workers from different states due to job related issues, this is actually a, a major concern in uh, cosmopolitan uh, states like as in uh, Bangalore and all. Bangalore is, I think, the second largest uh, uh, area where uh, this epidemic is concentrated. So we all have to take our own preventive measures, especially when we come to a hospital. Though uh, there'll be a lot of uh, procedures which involves uh, minor breach in uh, skin, as in even a dental cleaning or some swab. So please uh, take precautionary measures to protect yourself due to uh, so that we prevent inadvertent uh, transmission. And uh, all of us should be aware about this uh, transmission through blood products also, and uh, see that it is done in a safe center.
And apart from this, uh, we have to take, all of us have to take uh, adequate uh, measures uh, in case of women, so that uh, it is not tra- transmitted uh, vertically also. Uh, so it is just an awareness program, so all of us uh, do not get into the risk uh, unawarely. Thank you.
ನಾನು E S I medical college ಆ, ಮಕ್ಕಳ ತಜ್ಞನು ಡಾಕ್ಟರ್ ಪ್ರಹ್ಲಾದ್ ಕುಮಾರ್ ಅಂತ. ಇವತ್ತು ಇಂದು ತಮಗೆ ಗೊತ್ತಿರೋದಂಗೆ ವಿಶ್ವ ಏಡ್ಸ್ ದಿನಾಚರಣೆಯನ್ನು ನಾವು ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಇವತ್ತು ಮಕ್ಕಳು ಹೇಗೆ ಏಡ್ಸ್ ಬರುತ್ತೆ ಅಂದರೆ, ಮೆಜಾರಿಟಿ ಆಫ್ the time ತಾಯಿಯಿಂದ ಮಗುಗೆ ಅಂದ್ಕೊಳ್ಳಿ. ಈಗ ಅದನ್ನು ಮದರ್ ಟು ಚೈಲ್ಡ್ ಟ್ರಾನ್ಸ್ಮಿಷನ್ ಅಂತ ಹೇಳ್ತೀವಿ. ಸೊ ಮಕ್ಕಳಿಗೆ ತಾನಾಗೆ ಬರೋದಿಲ್ಲ ಏಡ್ಸ್ ಕಾಯಿಲೆ. ಸೊ ತಾಯಿ ಪ್ರೆಗ್ನೆಂಟ್ ಆದಾಗ ಅವರು ತಾಯಿಯಿಂದ ಪ್ಲಾಸೆಂಟ ಮೂಲಕ ಮಗುಗೆ ಏಡ್ಸ್ ಅನ್ನುವ ಈ ಕಾಯಿಲೆ ಹರಡುತ್ತೆ. ಮಗು ಹುಟ್ಟಿದಾಗ ಅದು ಕಾಯಿಲೆಯಿಂದ ಸಫರ್ ಆಗುತ್ತೆ. ಈ ಏಡ್ಸ್ ಕಾಯಿಲೆ ಅನ್ನೋದು ಭಾಳ ಸ್ಲೋ ಪಾಯ್ಸನ್ ಅಂತ ಹೇಳ್ಬೋದು. ಈಗ ಡಾಕ್ಟರ್ ಗಿರೀಶ್ ಅವರು ಅವರೆಲ್ಲ ಹೇಳ್ದಾಗೆ ಅದಕ್ಕೆ ಕಾಯಿಲೆಗೆ ಪೂರ್ಣ ಗುಣ ಇಲ್ಲ. ಸೊ ಸ್ಲೋ ಆಗಿ ಅದು ಬಾ ಎಲ್ಲ ಭಾಗದಲ್ಲೂ ಹರಡುತ್ತೆ. ಸೊ ಅದು ಔಷಧಿಗಳು ಕಂಡುಹಿಡಿದಿದ್ದಾರೆ, ಔಷಧಿಗಳು ಯ- ಸಿಗುತ್ತೆ. ಮಾತ್ರ ಮಗು ಬೆಳೀತಾ ಬೆಳೀತಾ ಅದು ರೋಗ ಹೆಚ್ಚಾಗುತ್ತೆ ಹೊರತು ಕಡಿಮೆ ಆಗೋದಕ್ಕೆ ಚಾನ್ಸಸ್ ಕಡಿಮೆ. ಅದರಿಂದ ನಾವು "Prevention is better than cure" ಅಂತ ಹೇಳ್ತೀವಲ್ಲ, ಅದನ್ನು ನಾವು ಜಾಗೃತೆಗೊಳಿಸಿ ಅದನ್ನು ಹೇಗೆ ತಡೆಗಟ್ಟಬೇಕು? ಈಗ ತಾಯಿಗೆ ಬರ್ದಂಗೆ ನೋಡ್ಕೋಬೇಕು. ತಾಯಿಯಿಂದ ಮಗುಗೆ ಬರ್ದಂಗೆ ಎಚ್ಚರಿಕೆ ವಹಿಸ್ತಿದ್ರೆ ಏಡ್ಸ್ ಕಾಯಿಲೆನ ಬರ್ದಂಗೆ ತಡೆಗಟ್ಬೋದು. ಸೊ ಈ ದಿನಾಚರಣೆಯನ್ನು ತಡೆಗಟ್ಟೋದು ಹೇಗೆ ಅಂತ ಮಾತ್ರ ತಾವೆಲ್ಲ ತಿಳ್ಕೊಂಡು ಅದನ್ನು ಅದರ ಪ್ರಕಾರ ಆ ತಡೆಗಟ್ಟುವ ಗ- ಈ ವ್ಯವಸ್ಥೆಗಳನ್ನು ಪಾಲಿಸಬೇಕು ಅಂತ ನಾನು ಎಲ್ಲರಲ್ಲೂ ವಿನಂತಿಸ್ಕೊತೀನಿ. ಡೆಫಿನೆಟ್ಲಿ ನಮ್ಮ ದೇಶನೂ ಏಡ್ಸಿಂದ ಪಾರಿ ಆಗಬೇಕು, should be eradicated ಅಂತ ನಾನು ತಮ್ಮೆಲ್ಲರಿಗೂ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಪ್ರತಿ ವರ್ಷ ಡಿಸೆಂಬರ್ ಡಿಸೆಂಬರ್ ಒಂದರಂದು ವಿಶ್ವ ಏಡ್ಸ್ ದಿನವಾಗಿ ನಾವು ಆಚರಿಸ್ತೇವೆ. ಈ ವರ್ಷದ ಧ್ಯೇಯವಾಕ್ಯ ಬಂದ್ಬಿಟ್ಟು, ಈ ರೋಗವನ್ನು ತಡೆಗಟ್ಟು ಇರುವ ಎಲ್ಲ ಅಡೆತಡೆಗಳನ್ನು ನಾವು ನಿವಾರಿಸ್ಕೊಂಡು ಆ, ಇದರ ಈ ಕಾಯಿಲೆ ವಿರುದ್ಧ ಹೋರಾಡಬೇಕು. ಅಡೆತಡೆಗಳಂದರೆ ಸಾಮಾಜಿಕವಾಗಿರ್ಬೋದು, ನಮ್ಮ ವೈದ್ಯಕೀಯ ಇದರಲ್ಲಿರ್ಬೋದು, ಆಮೇಲೆ ಇದ್ರ ಬಗ್ಗೆ ತಿಳ್ಕೊಳ್ತ ತ- ಆ, ಜನ ಆ, ಸಾಮಾನ್ಯರಲ್ಲಿರ್ಬೋದು. ತುಂಬ ತುಂಬ ಅಪನಂಬಿಕೆಗಳಿದ್ದಾವೆ. ಅದನ್ನು ಆಮ್, ನಿವಾರಣೆ ಮಾಡೋಕ್ಕೋಸ್ಕರ ನಾವು ಈ ಜನಜಾಗೃತಿ ಕಾರ್ಯಕ್ರಮವನ್ನು ನಮ್ಮ ಆಸ್ಪತ್ರೆಯಲ್ಲಿ ಆ, ಹಮ್ಮಿಕೊಂಡಿದ್ದೇವೆ. ಆ ಚರ್ಮ ರೋಗ ವಿಭಾಗದಿಂದ ಮತ್ತು ಸಮುದಾಯ ಶಾಸ್ತ್ರ ವಿಭಾಗದಿಂದ ನಾವು ಆ, ದಿವಸ ನಮ್ಮ ಬಳಿ ಬರುವ ಎಲ್ಲ ರೋಗಿಗಳು, ಅವರ ಜೊತೆ ಬರುವ ಅವರ ಸಂಬಂಧಿಕರಿಗೂ ನಾವು ಈ ಕಾಯಿಲೆ ಬಗ್ಗೆ ಹೇಗೆ ಹರಡುತ್ತೆ, ಹೇಗೆ ಹರಡುವುದಿಲ್ಲ, ಇಂಪಾರ್ಟೆಂಟ್ ಅಂದರೆ ಹೇಗೆ ಹರಡುವುದಿಲ್ಲ, ಈ ರೋಗವಿರುವ ರೋಗಿಗಳ ಜೊತೆ ಹೇಗೆ ವರ್ತನೆ ಮಾಡಬೇಕು, ಹೇಗೆ ಮುಂದೆ ಇದು ಹರಡ್ದ ಹರಡಬಾರ್ದಂತೆ ನಾವು ಅದನ್ನು ಯಾವ ಯಾವ ನಿಯಮಗಳ ಮೂಲಕ ಅದನ್ನು ತಡೆಗಟ್ಕೋ ತಡೆಗಟ್ಟಬಹುದು ಅಂತ ನಾವು ಜಮ ಜನಸಾಮಾನ್ಯರಿಗೆ ಅರಿವು ಮೂಡಿಸ್ತೇವೆ. ಇದರ ಅಂಗವಾಗಿ ಇವತ್ತು ನಮ್ಮ dean sir, medical superintendent sir ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಮುಂದೆ ನಾವು ನಮ್ಮ ವಿಭಾಗದಲ್ಲಿ ಈ ಜನಜಾಗೃತಿ ಕಾರ್ಯಕ್ರಮವನ್ನು ಮುಂದುವರಿಸ್ತೇವೆ. Thank you.
ವಿಶ್ವದಾದ್ಯಂತ ಡಿಸೆಂಬರ್ ಒಂದು ವಿಶ್ವ ಏಡ್ಸ್ ದಿನ ಅಂತ ಆಚರಣೆ ಅಲ್ಲ, ಇದು ಜಾಗೃತಿ ಕಾರ್ಯಕ್ರಮ ಮಾಡ್ತೀವಿ. ಈ ದಿನದಂದು ಈಗ ಇಪ್ಪತ್ತೊಂದನೇ ಶತಮಾನದಲ್ಲಿ ಹೇಗೆ ಈ ಎಚ್ ಐ ವಿ ಬಗ್ಗೆ ಇನ್ನೂ ಕೂಡ ಜನರಲ್ಲಿ ಕೀಳರಿಮೆ, ತಾರತಮ್ಯ ಮತ್ತು ಮೂಢನಂಬಿಕೆಗಳಿದೆ, ಅದು ಓ ಹೋಗಲಾಡಿಸಲು ಇದೊಂದು ಪ್ರಯತ್ನ. ಸೊ ನಮ್ಮ ಭಾರತ ಜಾಗತಿಕ ಮಟ್ಟದಲ್ಲಿ ಮೂರನೇ ಸ್ಥಾನದಲ್ಲಿದೆ ಈಗ. ಎಷ್ಟೇ ನಾವು ಎಷ್ಟು ಕಾರ್ಯಕ್ರಮಗಳು ಹಾಕೊಂಡ್ರು ಕೂಡ ಇನ್ನೂ ಜನರಿಗೆ ಅದು ಮುಟ್ತಾ ಇಲ್ಲ, ತುಂಬ ಅಡೆತಡೆಗಳಾಗ್ತಾ ಇದೆ. ಅದೇ ಈ ವರ್ಷದ ಘೋಷವಾಕ್ಯ. ಅಂದರೆ ಎಚ್ ಐ ವಿ ಏಡ್ಸ್ ತಡೆಗಟ್ಟುವಲ್ಲಿ ಯಾವ್ಯಾವ ಅಡ ತಡೆಗಳಿದೆ ಅದನ್ನೆಲ್ಲ ಕೊನೆಗೊಳಿಸ್ಬೇಕು ಅನ್ನೋದು ಮುಖ್ಯ ಪ್ರಯತ್ನ. ಸೊ ಎಚ್ ಐ ವಿಗೆ ಯಾವುದು ಇನ್ನೂ ಕಂಪ್ಲೀಟ್ ಕ್ಯೂರ್ ಅಂತ ಟ್ರೀಟ್ಮೆಂಟ್ ಬಂದಿಲ್ಲ. ಇದು ಏನಂದರೆ ಇದು ತಡೆಗಟ್ಟುವಲ್ಲೇ ಮುಖ್ಯ ಇದಿರೋದು. Prevention is better than cure ಅಂತ ಹೇಳ್ತೀವಲ್ಲ, ಆ ರೀತಿ. ಆದ್ದರಿಂದ ಜನರೆಲ್ಲ ಯಾರು ಹೈ ರಿಸ್ಕ್ ಬಿಹೇವಿಯರು ಅಥವಾ ಯಾರಿಗೆ ಡೌಟ್ ಇರುತ್ತೆ ಅವ್ರು ಬಂದು ಎಲ್ಲ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲೂ ಇದು ಫ್ರೀ ಆಫ್ ಕಾಸ್ಟ್, ಅಂದರೆ ನಿಮಗೇನು ದುಡ್ಡು ಖರ್ಚಾಗಲ್ಲ ಮತ್ತು ನಿಮ್ಮ ಗೌಪ್ಯತೆ ಕೂಡ ಕಾಪಾಡ್ಕೊಳ್ಳೋಕೆ ಹೋಗ್ತೀವಿ. ಅದರಿಂದ ಯಾರೇ ಇದ್ದಿದ್ರು ಅವರು ಇದು ಮಾಡಿಕೊಂಡು ಅವರ ಈಗ ಜೀವನ ಶೈಲಿ ಇರ್ಬೋದು, ಮತ್ತು ಅವರು ಈಗ ಏನಾಗುತ್ತೆ, ಅವ್ರು ಬಂದ ತಕ್ಷಣ ಎಚ್ ಐ ವಿ ಬಂದ ತಕ್ಷಣ ಅವ್ರನ್ನೊಂದು ಮೂಲೆ ಗುಂಪು ಮಾಡಿಬಿಡ್ತಾರೆ. ಅವರೇ ಒಂಥರ ಸೋಷಿಯಲ್ ಐಸೋಲೇಷನ್ ಅಥವಾ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಅವ್ರುಗಳಿಗೆಲ್ಲ ಈಗ ಮಾನಸಿಕ ಸ್ಥೈರ್ಯ ತುಂಬಿ ಮ ಸಮಾಜದ ಮುಂಚೂಣಿಯಲ್ಲಿ ನಡ್ಕೊಂಡು ಹೋಗೋದಕ್ಕೆ ಒಂದು ಪ್ರಯತ್ನ. ನಮ್ಮ ಇ ಎಸ್ ಐ ರಾಜಾಜಿನಗರದಲ್ಲಿ ಹಲವಾರು ಚಟುವಟಿಕೆಗಳು ಹಾಕೊಂಡಿದ್ದೀವಿ. ಸೊ ಇದು ಒಂದು ಇರೋದು. ಸೊ ಅದರಿಂದ ಎಲ್ಲರೂ ಯಾರೇ ಈಗ ಈಗ ಡೇಂಜರ್ ಅಂಚಲ್ಲಿ ಇರ್ತಾರೆ, ಅಂಚ ಯಾರಿಗೆ ಡೌಟ್ ಇರುತ್ತೆ ಅವ್ರು ಬಂದು ಇ ಎಸ್ ಐ ಕಾರ್ಡ್ ಇಲ್ದರೂ ಕೂಡ ಬಂದು ನಮ್ಮ ಆಸ್ಪತ್ರೆಯಲ್ಲಿ ತಪಾಸಣೆ ಮಾಡಿಸ್ಕೋಬೋದು.
ನಾನು I C T C ಆಪ್ತ ಸಮಾಲೋಚಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನನ್ನ ಹೆಸರು ಲಕ್ಷ್ಮೀನಾರಾಯಣ್ ಅಂತ. ಪ್ರತಿಯೊಬ್ಬರು ತಮ್ಮ ಸ್ಟೇಟಸನ್ನು, ಎಚ್ ಐ ವಿ ಸ್ಟೇಟಸನ್ನ ತಿಳ್ಕೊಬೇಕು ಅಂದರೆ ಎಚ್ ಐ ವಿ ಪರೀಕ್ಷೆಯನ್ನು ಕಡ್ಡಾಯವಾಗಿ ಮಾಡಿಸ್ಕೊಳ್ಳೇಬೇಕು ಅಂತ ಹೇಳ್ತಿದ್ದೀನಿ. ಯಾಕೆಂದರೆ ಇಲ್ಲಿ ಉಚಿತವಾಗಿ ಎಚ್ ಐ ವಿ ಪರೀಕ್ಷೆಯನ್ನು ಮಾಡ್ತೀವಿ ಮತ್ತು ಆ ಉಚಿತವಾದಂಥ ಆಪ್ತ ಸಮಾಲೋಚನೆ ಸಹ ಮಾಡ್ತೀವಿ. ಒಂದು ವೇಳೆ ಎಚ್ ಐ ವಿ ಸೋಂಕಿರೋದು ಪತ್ತೆ ಆದಾಗ ಅವರಿಗೆ ಸೂಕ್ತವಾದಂಥ ಚಿಕಿತ್ಸೆಯನ್ನು ಕೊಡಿಸೋದಕ್ಕೂ ಸಹ ನಾವೆಲ್ಲನೂ ಅವರಿಗೆ ಮಾರ್ಗದರ್ಶನವನ್ನು ನೀಡ್ತೀವಿ. ಮತ್ತು ಅವ್ರಿಗೆ ಸು ಎಲ್ಲ ಥರದಂಥ ಒಂದು ಸೌಲಭ್ಯಗಳನ್ನು ಒದಗಿಸ್ಕೊಳ್ಳೋಕ್ಕೆ ನಾವು ಎಲ್ಲ ಥರವನ್ನು ಅವ್ರಿಗೆ ಆಪ್ತ ಸಮಾಲೋಚನೆಯನ್ನು ಮಾಡ್ತಾ ಇದ್ದೀವಿ. ಮತ್ತು ಇವ್ರಿಗೆ ನೀವು ಒಂದು ಹೆಲ್ಪ್ಲೈನ್ ನಂಬರ್ ಸಹ ಇದೆ, ಒಂದು ಒನ್ ಝೀರೋ ನೈನ್ ಸೆವೆನ್ ಅನ್ನೋ ಒಂದು ಹೆಲ್ಪ್ಲೈನನ್ನು ನೀವು ಪ್ರ ಮಾಡಿದಾಗ ಪ್ರತಿಯೊಬ್ಬರು ಸಹ ಇದಕ್ಕೆ ಒಂದು ಏನೇ ಒಂದು ಅನುಮಾನಗಳಿದ್ದರೆ ಇದನ್ನು ಒಂದು ಬಗೆಹರಿಸ್ಕೋಬೋದು. ಅದು ಒಂದಲ್ಲ ಗೌಪ್ಯತೆಯನ್ನು ಕಾಪಾಡ್ಕೊಳ್ಳೋಕ್ಕೆ ಒಂದು ಒಂದು ಅವಕಾಶ ಆಗುತ್ತೆ ಅಂತ ತಿಳಿಸ್ತೀನಿ.